ಮನೆಯ ಹೊಸ್ತಿಲನ್ನು ಅಪರಿಚಿತ ಬೆಕ್ಕು ಎಲ್ಲಿಂದಲೋ ಬಂದು ಮತ್ತೆ ಮತ್ತೆ ದಾಟುತ್ತಿದ್ದರೆ, ಒಂದು ಬಾರಿ, ಎರಡು ಬಾರಿ, ಅನೇಕ ಬಾರಿ, ಮೊದಲಿಗೆ ಇದು ಸಾಮಾನ್ಯ ಘಟನೆಯಾಗಿ ಕಾಣಿಸಬಹುದು. ಆದರೆ ಈ ಕ್ರಮ ನಿಲ್ಲದಿದ್ದರೆ ಮನಸ್ಸಿನಲ್ಲಿ ಒಂದು ಅಂತ್ಯವಿಲ್ಲದ ಪ್ರಶ್ನೆ ಉದ್ಭವಿಸುತ್ತದೆ. ಇದು ಕೇವಲ ಒಂದು ಪ್ರಾಣಿಯ ಓಡಾಟವೇ ಅಥವಾ ಪ್ರಕೃತಿ ನಿಮಗೆ ಯಾವುದೋ ಆಳವಾದ ಸಂಕೇತವನ್ನು ಕಳುಹಿಸುತ್ತಿದೆ? ನಿಮ್ಮ ಮನೆಯ ಶಕ್ತಿಯಲ್ಲಿ ಯಾವುದಾದರೂ ಆಕರ್ಷಕ ಅಂಶವಿದೆ, ಅದನ್ನು ಆಕರ್ಷಿಸುತ್ತಿದೆ, ಅಥವಾ ನಿಮ್ಮ ಪಿತೃದೇವತೆಗಳು, ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಏನಾದರೂ ಹೇಳಲು ಬಯಸುತ್ತಿದ್ದಾರಾ? ಈ ರಹಸ್ಯವನ್ನು ನಿರ್ಲಕ್ಷಿಸಬೇಡಿ, ಏಕೆಂದರೆ ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯವು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಇದು ಕೇವಲ ಒಂದು ಬೆಕ್ಕಿನ ಕಥೆಯಲ್ಲ, ಇದು ನಿಮ್ಮ ಭವಿಷ್ಯ, ನಿಮ್ಮ ಮನೆಯ ಸುಖ ಶಾಂತಿ ಮತ್ತು ನಿಮ್ಮ ಕರ್ಮಗಳ ಅರ್ಥವಾಗಿರಬಹುದು. ಈ ಯಾತ್ರೆ ಮುಗಿಯುವವರೆಗೆ ನನ್ನೊಂದಿಗಿರಿ, ಏಕೆಂದರೆ ಇಂದು ನಿಮಗೆ ಸಿಗುವ ಜ್ಞಾನ ಅಮೂಲ್ಯವಾದದ್ದು. ಬನ್ನಿ, ಈ ರಹಸ್ಯದ ಪದರಗಳನ್ನು ಒಂದೊಂದಾಗಿ ತೆರೆಯಲು ಪ್ರಾರಂಭಿಸೋಣ. ನಮ್ಮ ಸುತ್ತಲಿನ ಜೀವನ, ಈ ಪ್ರಕೃತಿ, ಈ ವಿಶ್ವ ಎಲ್ಲವೂ ಒಂದಕ್ಕೊಂದು ಸಂಬಂಧಿಸಿವೆ. ಪ್ರತಿ ಘಟನೆಯ ಹಿಂದೆ ಯಾವುದೋ ಒಂದು ಕಾರಣ ಅಡಗಿರುತ್ತದೆ. ಸಾಮಾನ್ಯ ಮನುಷ್ಯರಾದ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಅಷ್ಟಾಗಿ ಮುಳುಗಿರುತ್ತೇವೆ, ಈ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಾವು ತರ್ಕ ಮತ್ತು ವಿಜ್ಞಾನದ ಜಗತ್ತಿನಲ್ಲಿ ಬದುಕುತ್ತೇವೆ. ಅಲ್ಲಿ ಪ್ರತಿಯೊಂದು ವಿಷಯಕ್ಕೂ ಭೌತಿಕ ಆಧಾರ ಬೇಕು. ಆದರೆ ನಮ್ಮ ಕಣ್ಣಿಗೆ ಕಾಣದ ಮತ್ತೊಂದು ಜಗತ್ತು ಕೂಡ ಇದೆ. ಅದು ಶಕ್ತಿಯ ಜಗತ್ತು, ಸಂಕೇತಗಳ ಜಗತ್ತು, ಆಧ್ಯಾತ್ಮಿಕ ಜಗತ್ತು. ನಮ್ಮ ಪ್ರಾಚೀನ ಹಿಂದೂ ಧರ್ಮದಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ ಈ ಜಗತ್ತಿನ ರಹಸ್ಯಗಳು ಶತಮಾನಗಳ ಹಿಂದೆಯೇ ಬಹಿರಂಗಗೊಂಡಿವೆ. ಈ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಒಂದು ಪ್ರಮುಖ ಭಾಗವೆಂದರೆ ನಮ್ಮ ಸುತ್ತಮುತ್ತಲಿನ ಜೀವಿಗಳು. ಹಸು, ನಾಯಿ, ಕಾಗೆ, ಇರುವೆ ಮತ್ತು ಬೆಕ್ಕು. ಇವು ಕೇವಲ ಪ್ರಾಣಿಗಳಲ್ಲ, ಇವು ಸಂದೇಶವಾಹಕರು, ಇವು ಆ ಅದೃಶ್ಯ ಶಕ್ತಿಯ ದೂತರು. ಇವು ನಮಗೆ ಸಮಯಕ್ಕೆ ಅನುಗುಣವಾಗಿ ಬರಲಿರುವ ಒಳ್ಳೆಯ ಅಥವಾ ಕೆಟ್ಟ ಕಾಲದ ಬಗ್ಗೆ ಎಚ್ಚರಿಸುತ್ತವೆ. ಇಂದು ನಾವು ಬೆಕ್ಕಿನ ಬಗ್ಗೆ ಮಾತನಾಡುತ್ತಿದ್ದೇವೆ. ಇದು ಸ್ವತಂತ್ರವಾದ ರಹಸ್ಯಮಯ ಜೀವಿಯಾಗಿದೆ. ಇದರ ಆರನೇ ಇಂದ್ರಿಯವು ಬಹಳ ತೀಕ್ಷ್ಣವಾಗಿದೆ. ಬೆಕ್ಕಿಗೆ ಭವಿಷ್ಯದಲ್ಲಿ ನಡೆಯಲಿರುವ ಘಟನೆಗಳ ಬಗ್ಗೆ ಮೊದಲೇ ಊಹಿಸುವ ಸಾಮರ್ಥ್ಯವಿದೆ. ಇದು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ತಕ್ಷಣವೇ ಗುರುತಿಸಬಲ್ಲದು. ಆದ್ದರಿಂದ ಒಂದು ಬೆಕ್ಕು ನಿಮ್ಮ ಮನೆಯನ್ನು ತನ್ನ ಆಶ್ರಯವನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸಿದರೆ, ಮತ್ತೆ ಮತ್ತೆ ನಿಮ್ಮ ಹೊಸ್ತಿಲಿಗೆ ಬಂದರೆ, ಅದನ್ನು ಕೇವಲ ಒಂದು ಸಂಯೋಗವೆಂದು ಭಾವಿಸಿ ಮರೆಯಬೇಡಿ. ಇದು ಒಂದು ಆಳವಾದ ಸಂಕೇತ, ಇದು ಒಂದು ಆಹ್ವಾನ. ನೀವು ನಿಲ್ಲಿಸಿ, ಯೋಚಿಸಿ, ಅರ್ಥ ಮಾಡಿಕೊಳ್ಳಬೇಕು. ಮೊದಲಿಗೆ ಬೆಕ್ಕಿನ ಸಂಬಂಧ ಯಾವ ದೇವಶಕ್ತಿಯೊಂದಿಗೆ ಇದೆ ಎಂದು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ನಮ್ಮ ಧರ್ಮದಲ್ಲಿ ಬೆಕ್ಕನ್ನು ದೇವಿಷಷ್ಠಿಯ ವಾಹನವೆಂದು ಪರಿಗಣಿಸುತ್ತಾರೆ.
ದೇವಿ ಷಷ್ಠಿಯನ್ನು ಕಾತ್ಯಾಯಿನಿ ರೂಪವೆಂದು ಭಾವಿಸುತ್ತಾರೆ. ಅವಳು ಭಗವಂತ ಕಾರ್ತಿಕೇಯನ ಪತ್ನಿ. ಅವಳು ಮಕ್ಕಳಿಗೆ ಸಂತಾನ ರಕ್ಷಕ ದೇವತೆ. ಅವಳು ಮಕ್ಕಳಿಗೆ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಸೌಭಾಗ್ಯವನ್ನು ಪ್ರಸಾದಿಸುತ್ತಾಳೆ. ಯಾವ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೋ ಅಲ್ಲಿ ಒಂದು ಬೆಕ್ಕು ಬಂದು ಶಾಂತವಾಗಿ ಕುಳಿತರೆ, ಯಾರಿಗೂ ಹಾನಿ ಮಾಡದಿದ್ದರೆ ಅದು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರ ಅರ್ಥ ಸ್ವತಃ ದೇವಿ ಷಷ್ಠಿಯ ಕೃಪೆ ಆ ಮನೆಯ ಮೇಲೆ, ಆ ಮನೆಯ ಮಕ್ಕಳ ಮೇಲೆ ಇದೆ. ಆ ಬೆಕ್ಕು ಆ ಮನೆ ಮಕ್ಕಳನ್ನು ಪ್ರತಿಕೂಲ ಶಕ್ತಿಗಳಿಂದ ರಕ್ಷಿಸಲು ಬಂದಿದೆ. ಅದು ಒಂದು ಪ್ರಹರಿಯಂತೆ ಇರುತ್ತದೆ. ದೇವಿ ಸ್ವತಃ ಕಳುಹಿಸಿದ್ದರಿಂದ ನಿಮ್ಮ ಮನೆಯಲ್ಲಿ ಬೆಕ್ಕು ಬಂದು ಮಕ್ಕಳ ಸುತ್ತಲೂ ತಿರುಗಿದರೆ ಅದನ್ನು ಬೇದು ಓಡಿಸಬೇಡಿ. ಅದನ್ನು ಎಚ್ಚರಿಕೆಯಿಂದ ಗಮನಿಸಿ. ಅದು ಶಾಂತವಾಗಿದೆಯೇ? ಅದು ಮಕ್ಕಳನ್ನು ನೋಡಿ ಮಮತೆಯ ಭಾವದಿಂದ ಗುರುಗುರು ಎಂದು ಶಬ್ದ ಮಾಡುತ್ತಿದೆಯೇ? ಹೌದು ಎಂದಾದರೆ ನಿಮ್ಮ ಮನೆ ಮತ್ತು ನಿಮ್ಮ ಮಕ್ಕಳು ದೈವಿಕ ರಕ್ಷಣೆಯಲ್ಲಿದ್ದಾರೆ ಎಂದು ಅರ್ಥ. ಇದು ಒಂದು ಆಶೀರ್ವಾದ. ಕಾಳಿಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಇದು ರಹಸ್ಯದ ಒಂದು ಆಯಾಮ ಮಾತ್ರ. ಬೆಕ್ಕಿನ ಸಂಬಂಧ ಕೇವಲ ದೇವರುಗಳೊಂದಿಗೆ ಮಾತ್ರವಲ್ಲದೆ ಧನದೇವತೆಯಾದ ಲಕ್ಷ್ಮೀದೇವಿಯೊಂದಿಗೂ ಇದೆ. ಆದರೆ ಇಲ್ಲಿ ಒಂದು ದೊಡ್ಡ ವೈರುಧ್ಯವಿದೆ, ಒಂದು ದೊಡ್ಡ ರಹಸ್ಯವಿದೆ. ಅದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಅವಶ್ಯಕ. ಸಾಮಾನ್ಯವಾಗಿ ದೀಪಾವಳಿ ರಾತ್ರಿ 1 ಗಂಟೆಗೆ ಬೆಕ್ಕು ನಿಮ್ಮ ಮನೆಗೆ ಪ್ರವೇಶಿಸಿದರೆ ಅದನ್ನು ಬಹಳ ಶುಭವೆಂದು ಭಾವಿಸಲಾಗುತ್ತದೆ. ಅದು ಲಕ್ಷ್ಮಿಯ ಆಗಮನದ ಸಂಕೇತ. ಆ ದಿನ ಬೆಕ್ಕು ಕಾಣಿಸಿಕೊಳ್ಳುವುದು ಸಾಕ್ಷಾತ್ ಧನ ಮತ್ತು ಸಮೃದ್ಧಿಯ ಆಗಮನವನ್ನು ಸೂಚಿಸುತ್ತದೆ. ಆದರೆ ಇಲ್ಲಿ ಒಂದು ದೊಡ್ಡ ಆದರೆ ಇದೆ. ಅದೇ ಬೆಕ್ಕು ನಿಮ್ಮ ಮನೆಯಲ್ಲಿ ಪ್ರತಿದಿನ ಬಂದು ನಿಮ್ಮ ಮನೆಯಿಂದ ಹಾಲು ಕುಡಿದರೆ ಅಥವಾ ಅಡುಗೆ ಮನೆಯಲ್ಲಿ ಇಟ್ಟಿರುವ ಆಹಾರವನ್ನು ತಿಂದು ಕೊಳುಕು ಮಾಡಿದರೆ ಅದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ದಾರಿದ್ರ್ಯದ ಸಂಕೇತವಾಗಿರಬಹುದು. ಇದರ ಅರ್ಥ ನಿಮ್ಮ ಮನೆಯ ಸಕಾರಾತ್ಮಕ ಶಕ್ತಿ ಮತ್ತು ಸಮೃದ್ಧಿ ಕ್ಷೀಣಿಸುತ್ತಿದೆ. ಬೆಕ್ಕು ರಹಸ್ಯವಾಗಿ ಬಂದು ನಿಮ್ಮ ಆಹಾರವನ್ನು ಕೊಳುಕು ಮಾಡಿದಂತೆಯೇ ನಿಮ್ಮ ಆದಾಯ ಮತ್ತು ನಿಮ್ಮ ಕಷ್ಟಪಟ್ಟು ಗಳಿಸಿದ ಹಣ ವ್ಯರ್ಥ ವಿಷಯಗಳಲ್ಲಿ ಖರ್ಚಾಗುತ್ತದೆ. ಅನಾರೋಗ್ಯಗಳ ಮೇರೆ ವ್ಯರ್ಥ ವಿವಾದಗಳಲ್ಲಿ ಅಥವಾ ಯಾವುದೇ ಮೋಸದಿಂದಾಗಿ ನಿಮ್ಮ ಧನ ನೀರಾಗಿ ಹರಿದು ಹೋಗುತ್ತದೆ. ನೀವು ಯೋಚಿಸುತ್ತಿರಬಹುದು, ಇದು ಎಂತಹ ವೈರುಧ್ಯ! ಒಂದು ಕಡೆ ಬೆಕ್ಕು ಲಕ್ಷ್ಮಿಯ ಪ್ರತೀಕ, ಇನ್ನೊಂದು ಕಡೆ ದಾರಿದ್ರ್ಯಕ್ಕೆ. ಈ ರಹಸ್ಯವನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು? ಅರ್ಥ ಮಾಡಿಕೊಳ್ಳಲು ಪ್ರಮುಖವಾದದ್ದು ಬೆಕ್ಕಿನ ನಡವಳಿಕೆ ಮತ್ತು ಅದು ಬಂದ ಸಮಯ. ಬೆಕ್ಕು ನಿಮ್ಮ ಮನೆಯ ಇಂಗ್ಲಿಷ್ ವರೆಗೆ ಬಂದು ಹೊರಗೆ ಶಾಂತವಾಗಿ ಕುಳಿತರೆ ಅದು ಶುಭ. ಅದು ಹೊರಗಿನ ನಕಾರಾತ್ಮಕ ಶಕ್ತಿಯನ್ನು ನಿಮ್ಮ ಮನೆಗೆ ಪ್ರವೇಶಿಸದಂತೆ ತಡೆಯುತ್ತದೆ. ಅದು ಒಂದು ಕವಚದಂತೆ ಕೆಲಸ ಮಾಡುತ್ತದೆ. ಆದರೆ ಅದು ಮನೆಗೆ ನುಗ್ಗಿ, ವಿಶೇಷವಾಗಿ ಅಡುಗೆ ಮನೆಗೆ ಹೋಗಿ ಗಲಾಟೆ ಮಾಡಿ ಆಹಾರವನ್ನು ಹಾಳು ಮಾಡಿದರೆ ಅದು ಒಂದು ಎಚ್ಚರಿಕೆ. ಇದು ನಿಮ್ಮ ಮನೆಯಲ್ಲಿ ವಾಸ್ತುದೋಷವಿದೆ ಅಥವಾ ನಿಮ್ಮ ಕರ್ಮಗಳಲ್ಲಿ ಏನೋ ತಪ್ಪು ನಡೆಯುತ್ತಿದೆ ಎಂದು ಸೂಚಿಸುತ್ತದೆ. ಇದರಿಂದಾಗಿ ಲಕ್ಷ್ಮಿ ನಿಮ್ಮಿಂದ ದೂರವಾಗುತ್ತಾಳೆ. ಈಗ ಒಂದು ವಿಷಯದ ಬಗ್ಗೆ ಮಾತನಾಡೋಣ. ಅದು ನಿಮ್ಮ ಮನಸ್ಸಿನಲ್ಲಿ ಒಂದು ಸಂಚಲನವನ್ನು ಉಂಟುಮಾಡಬಹುದು. ಬೆಕ್ಕಿನ ಸಂಬಂಧ ಕೇವಲ ದೇವರುಗಳೊಂದಿಗೆ ಮಾತ್ರವಲ್ಲದೆ ಪಿತೃದೇವತೆಗಳೊಂದಿಗೆ, ಅಂದರೆ ನಮ್ಮ ಪೂರ್ವಜರ ಆತ್ಮಗಳೊಂದಿಗೂ ಇದೆ. ನಮ್ಮ ಶಾಸ್ತ್ರಗಳು ಹೇಳುತ್ತವೆ, ನಮ್ಮ ಪೂರ್ವಜರು ನಮ್ಮೊಂದಿಗೆ ಏನಾದರೂ ಹೇಳಲು ಬಯಸುತ್ತಾಗ ಅಥವಾ ಅವರು ಅತೃಪ್ತರಾದಾಗ ಅವರು ಯಾವುದಾದರೂ ಜೀವಿಯ ಮೂಲಕ ನಮ್ಮ ಬಳಿಗೆ ಬರಲು ಪ್ರಯತ್ನಿಸುತ್ತಾರೆ.
ಓಟ ಹಾಕಬೇಕು ಮತ್ತು ಬಡವರಿಗೆ ದಾನ ಮಾಡಬೇಕು. ಆ ಬೆಕ್ಕನ್ನು ಭಯಬೇಡಿ, ಅದಕ್ಕೆ ಗೌರವದಿಂದ ಆಹಾರ ಮತ್ತು ನೀರು ನೀಡಿ. ಹೀಗೆ ಮಾಡುವುದರಿಂದ ನಿಮ್ಮ ಪಿತೃದೇವತೆಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರು ನಿಮಗೆ ಸಂಪೂರ್ಣ ಆಶೀರ್ವಾದವನ್ನು ನೀಡುತ್ತಾರೆ. ಅವರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಬರುತ್ತಿರುವ ಅನೇಕ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಇದು ಒಂದು ವ್ಯವಹಾರ. ಇದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ನಮ್ಮ ಪೂರ್ವಜರಿಗೆ ನಾವು ಕೊಡುವ ಪ್ರತಿಯೊಂದು ಸಾವಿರ
ಪಟ್ಟು ಹೆಚ್ಚಾಗಿ ನಮ್ಮ ಬಳಿಗೆ ಮರಳಿ ಬರುತ್ತದೆ. ಈಗ ನಾವು ಈ ರಹಸ್ಯವನ್ನು ಇನ್ನಷ್ಟು ಆಳವಾಗಿ ತೆಗೆದುಕೊಂಡು ಹೋಗೋಣ ಮತ್ತು ಬೆಕ್ಕಿನ ಬಣ್ಣದ ಬಗ್ಗೆ ಮಾತನಾಡೋಣ. ಪ್ರತಿಯೊಂದು ಬಣ್ಣದ ಬೆಕ್ಕು ತನ್ನದೇ ಆದ ಸಂಕೇತವನ್ನು ಹೊಂದಿದೆ. ನಿಮ್ಮ ಮನೆಯಲ್ಲಿ ಒಂದು ಕಪ್ಪು ಬೆಕ್ಕು ಮತ್ತೆ ಮತ್ತೆ ಬರುತ್ತಿದ್ದರೆ ಅನೇಕ ಜನರು ಭಯಪಡುತ್ತಾರೆ. ಕಪ್ಪು ಬೆಕ್ಕನ್ನು ಅಶುಭ, ತಂತ್ರಮಂತ್ರ ಮತ್ತು ನಕಾರಾತ್ಮಕ ಶಕ್ತಿಗಳೊಂದಿಗೆ ಸಂಬಂಧಿಸುತ್ತಾರೆ. ಇದನ್ನು ಶನಿ ಮತ್ತು ರಾಹು ಮುಂತಾದ ಗ್ರಹಗಳ ಪ್ರತೀಕವೆಂದು ಸಹ ಪರಿಗಣಿಸುತ್ತಾರೆ. ಈ ನಂಬಿಕೆ ಸ್ವಲ್ಪ ಮಟ್ಟಿಗೆ ನಿಜ ಕೂಡ. ಕಪ್ಪು ಬೆಕ್ಕು ಮತ್ತೆ ಮತ್ತೆ ಮನೆಗೆ ಬರುವುದು ನಿಮ್ಮ ಮನೆಯ ಮೇಲೆ ಯಾರೋ ದೃಷ್ಟಿ ಇಟ್ಟಿದ್ದಾರೆ ಅಥವಾ ಯಾವುದೋ ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಗೆ ಪ್ರವೇಶಿಸಲು ಪ್ರಯತ್ನಿಸುತ್ತಿದೆ ಎಂದು ಸೂಚಿಸುತ್ತದೆ. ಇದು ಮುಂಬರುವ ಯಾವುದೇ ಬಿಕ್ಕಟ್ಟು, ಅನಾರೋಗ್ಯ ಅಥವಾ ಹಣದ ನಷ್ಟದ ಸೂಚನೆಯಾದರೆ ಇಲ್ಲಿಯೂ ಮತ್ತೊಂದು ಆಯಾಮವಿದೆ. ತಂತ್ರಶಾಸ್ತ್ರದಲ್ಲಿ ಕಪ್ಪು ಬೆಕ್ಕನ್ನು ಬಹಳ ಶಕ್ತಿಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಇದು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಅದ್ಭುತ ಸಾಮರ್ಥ್ಯವನ್ನು ಹೊಂದಿದೆ. ಆ ಕಪ್ಪು ಬೆಕ್ಕು ನಿಮಗೆ ಬರಬಹುದಾದ ದೊಡ್ಡ ಬಿಕ್ಕಟ್ಟಿನಿಂದ ರಕ್ಷಿಸಲು ಬಂದಿರಬಹುದು. ಅದು ನಿಮ್ಮ ಮನೆಯ ನಕಾರಾತ್ಮಕತೆಯನ್ನು ತನ್ನ ಮೇಲೆ ತೆಗೆದುಕೊಳ್ಳುತ್ತಿರಬಹುದು. ಇದರಿಂದ ನೀವು ಮತ್ತು ನಿಮ್ಮ ಕುಟುಂಬ ಸುರಕ್ಷಿತವಾಗಿರುತ್ತೀರಿ. ಅದು ಅದೃಶ್ಯ ಕವಚದಂತೆ ನಿಮ್ಮನ್ನು ರಕ್ಷಿಸುತ್ತಿರಬಹುದು. ಹಾಗಾಗಿ ಕಪ್ಪು ಬೆಕ್ಕು ಬರುವುದು ಶುಭವೋ ಅಶುಭವೋ ಎಂದು ಹೇಗೆ ತಿಳಿಯುವುದು? ಇದಕ್ಕೆ ಉತ್ತರವು ಅದರ ವರ್ತನೆಯಲ್ಲಿದೆ. ಕಪ್ಪು ಬೆಕ್ಕು ಮನೆಗೆ ಬಂದು ಜಗಳವಾಡಿದರೆ, ಭಯಾನಕ ಶಬ್ದಗಳನ್ನು ಮಾಡಿದರೆ ಅಥವಾ ನಿಮ್ಮ ದಾರಿಯನ್ನು ಕತ್ತರಿಸಿದರೆ ಅದು ಖಂಡಿತವಾಗಿಯೂ ಶುಭ ಸಂಕೇತ. ನೀವು ಜಾಗರೂಕರಾಗಿರಬೇಕು. ನಿಮ್ಮ ಇಷ್ಟದೇವತೆಯ ಪೂಜೆಯನ್ನು ಹೆಚ್ಚಿಸಬೇಕು. ಹನುಮಾನ್ ಚಾಲೀಸ ಪಠಣ ಅಥವಾ ಮಹಾಮೃತ್ಯುಂಜಯ ಮಂತ್ರ ಜಪ ಇಂತಹ ಸಂದರ್ಭಗಳಲ್ಲಿ ಬಹಳ ಪ್ರಯೋಜನಕಾರಿ. ಆದರೆ ಅದೇ ಕಪ್ಪು ಬೆಕ್ಕು ಮನೆಗೆ ಬಂದು ನಿಶಬ್ದವಾಗಿ ಒಂದು ಮೂಲೆಯಲ್ಲಿ ಕುಳಿತರೆ, ಶಾಂತವಾಗಿದ್ದರೆ, ಯಾರಿಗೂ ಹಾನಿ ಮಾಡದಿದ್ದರೆ ಅದು ನಿಮ್ಮ ರಕ್ಷಕ ಎಂದು ಗ್ರಹಿಸಿ. ಅದು ಶನಿದೇವರ ಸಂದೇಶವನ್ನು ತಂದಿದೆ. ಅವನು ನಿಮ್ಮನ್ನು ರಕ್ಷಿಸುತ್ತಿದ್ದಾನೆ, ಆದರೆ ನೀವು ನ್ಯಾಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯಬೇಕು. ಇಂತಹ ಬೆಕ್ಕಿಗೆ ಆಹಾರವನ್ನು ತಪ್ಪದೆ ನೀಡಬೇಕು. ಇದು ಶನಿ ಮತ್ತು ರಾಹು ಅವರ ದುಷ್ಪರಿಣಾಮಗಳನ್ನು ಶಾಂತಗೊಳಿಸಲು ಒಂದು ಅದ್ಭುತ ಉಪಾಯವಾಗಿದೆ. ಆದ್ದರಿಂದ ಈಗ ಬಿಳಿ ಬೆಕ್ಕಿನ ಬಗ್ಗೆ ಮಾತನಾಡೋಣ. ಬಿಳಿ ಬಣ್ಣವನ್ನು ಪವಿತ್ರತೆ, ಶಾಂತಿ ಮತ್ತು ಸಕಾರಾತ್ಮಕತೆ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಸಂಪೂರ್ಣವಾಗಿ ಬಿಳಿ ಬೆಕ್ಕಿನ ಆಗಮನವು ಅತ್ಯಂತ ಶುಭ ಸಂಕೇತವಾಗಿದೆ. ಇದು ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಯ ಹಂತವು ಕೊನೆಗೊಳ್ಳಲಿದೆ ಎಂದು ಸೂಚಿಸುತ್ತದೆ. ನಿಮ್ಮ ಮನೆಯಲ್ಲಿ ಸುಖಶಾಂತಿ ನೆಲೆಸುತ್ತದೆ. ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುತ್ತದೆ. ಮನೆಯಲ್ಲಿ ಯಾರಾದರೂ ದೀರ್ಘಕಾಲದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರಬಹುದು. ಬಿಳಿ ಬೆಕ್ಕಿನ ಆಗಮನವು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸುತ್ತದೆ ಮತ್ತು ಇದು ಮದುವೆಯಂತಹ ಶುಭ ಕಾರ್ಯಗಳು ನಡೆಯುವ ಸಂಕೇತವಾಗಿದೆ. ಇದನ್ನು ಎಂದಿಗೂ ಮನೆಯಿಂದ ಹೊರಹಾಕಬಾರದು, ಬದಲಾಗಿ ಪ್ರೀತಿಯಿಂದ ಇಟ್ಟುಕೊಳ್ಳಬೇಕು.
ನಿಮ್ಮ ಮನೆಯಲ್ಲಿ ಕಂದು ಬಣ್ಣದ ಅಥವಾ ಚಿಕ್ಕದಾದ ಬೆಕ್ಕು ಬಂದರೆ ಅದು ಮಿಶ್ರ ಸಂಕೇತವಾಗಿದೆ. ಇದು ಜೀವನದಲ್ಲಿ ಬರಲಿರುವ ನೇರಳೆತಗಳನ್ನು ಸೂಚಿಸುತ್ತದೆ. ಇದರರ್ಥ ಮುಂಬರುವ ಸಮಯದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳು ಸಹ ಬರುತ್ತವೆ ಮತ್ತು ಕೆಲವು ಸವಾಲುಗಳನ್ನು ಸಹ ಎದುರಿಸಬೇಕಾಗುತ್ತದೆ. ಇದು ನಿಮ್ಮನ್ನು ಎಚ್ಚರಿಸುತ್ತದೆ. ಜೀವನವು ಸರಳ ವೇಕೆಯಲ್ಲಿ ಸಾಗುವುದಿಲ್ಲ. ಆದ್ರಿಂದ ಪ್ರತಿ ಪರಿಸ್ಥಿತಿಗೂ ಸಿದ್ಧರಾಗಿರಿ. ಮತ್ತೊಂದು ಬಹಳ ಮುಖ್ಯವಾದ ಸಂಕೇತದ ಬಗ್ಗೆ ಗಮನಹರಿಸಬೇಕು. ಅದು ಬೆಕ್ಕಿನ ಅಳುವುದು. ನಿಮ್ಮ ಮನೆಯ ಸುತ್ತ ಅಥವಾ ಮನೆಗೆ ನುಗ್ಗಿ ಒಂದು ಬೆಕ್ಕು ಜೋರಾಗಿ ಬಹಳ ಕರುಣಾಜನಕವಾಗಿ ಅಳುತ್ತಿದ್ದರೆ ಅದು ಬಹಳ ಗಂಭೀರವಾದ ಮತ್ತು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಬೆಕ್ಕಿನ ಅಳುವುದು ಆ ಮನೆಯ ಸದಸ್ಯರಲ್ಲಿ ಯಾರಿಗಾದರೂ ಬರಲಿರುವ ಭಾರಿ ಸಂಕಷ್ಟವನ್ನು ಸೂಚಿಸುತ್ತದೆ ಎಂದು ಹೇಳಲಾಗುತ್ತದೆ. ಇದು ಯಾವುದೇ ಅಹಿತಕರ ಘಟನೆ, ಆರೋಗ್ಯ ಸಂಬಂಧಿತ ತೀವ್ರ ಸಮಸ್ಯೆ ಅಥವಾ ದೊಡ್ಡ ಅನಾಹುತದ ಮುನ್ಸೂಚನೆಯಾಗಿರಬಹುದು. ಬೆಕ್ಕಿನ ಆರನೇ ಇಂದ್ರಿಯವು ಬಹಳ ಶಕ್ತಿಶಾಲಿಯಾಗಿದೆ ಮತ್ತು ಅದು ಬರಲಿರುವ ದುರದೃಷ್ಟವನ್ನು ಮೊದಲೇ ಗ್ರಹಿಸಿ ತನ್ನ ಅಳುವಿನ ಮೂಲಕ ನಮ್ಮನ್ನು ಎಚ್ಚರಿಸುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಮನಸ್ಸನ್ನು ಶಾಂತವಾಗಿಟ್ಟುಕೊಂಡು ದೇವರ ಶರಣು ಹೋಗಬೇಕು ಮತ್ತು ಕುಟುಂಬದ ರಕ್ಷಣೆಗಾಗಿ ಪ್ರಾರ್ಥಿಸಬೇಕು. ಇದಕ್ಕೆ ವಿರುದ್ಧವಾಗಿ ಒಂದು ಬೆಕ್ಕು ನಿಮ್ಮ ಮನೆಗೆ ಬಂದು ಮರಿಗಳಿಗೆ ಜನ್ಮ ನೀಡಿದರೆ ಅದು ಸೌಭಾಗ್ಯದ ಅತ್ಯುನ್ನತ ಸಂಕೇತವಾಗಿದೆ. ಇದಕ್ಕಿಂತ ಶುಭ ಇನ್ನೊಂದಿಲ್ಲ. ಇದರರ್ಥ ನಿಮ್ಮ ಮನೆಯ ಶಕ್ತಿಯು ತುಂಬಾ ಸಕಾರಾತ್ಮಕ ಮತ್ತು ಪವಿತ್ರವಾಗಿದೆ. ಆ ಜೀವಿಯು ತನ್ನ ಮರಿಗಳಿಗೆ ಜನ್ಮ ನೀಡಲು ನಿಮ್ಮ ಮನೆಯನ್ನು ಅತ್ಯಂತ ಸುರಕ್ಷಿತ ಸ್ಥಳವೆಂದು ಆರಿಸಿಕೊಂಡಿದೆ. ಇದು ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲಿ ದೊಡ್ಡ ಶುಭ ಸುದ್ದಿ ಬರಲಿದೆ ಎಂದು ಸೂಚಿಸುತ್ತದೆ. ಇದು ಧನಧಾನ್ಯ ವೃದ್ಧಿ, ಸಂತಾನ ಪ್ರಾಪ್ತಿ ಅಥವಾ ನಿಂತು ಹೋದ ದೊಡ್ಡ ಕೆಲಸ ಪೂರ್ಣಗೊಳ್ಳುವ ಸ್ಪಷ್ಟ ಸಂಕೇತವಾಗಿದೆ. ಯಾವ ಮನೆಯಲ್ಲಿ ಬೆಕ್ಕು ಮರಿಗಳಿಗೆ ಜನ್ಮ ನೀಡುತ್ತದೆಯೋ ಆ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿದ್ದಾರೆ ಎಂದು ಭಾವಿಸಲಾಗುತ್ತದೆ ಮತ್ತು ಸುಖ ಸಮೃದ್ಧಿ ತಾನಾಗಿ ಆಕರ್ಷಿತವಾಗುತ್ತದೆ. ಇಂತಹ ಸಮಯದಲ್ಲಿ ಆ ತಾಯಿ ಬೆಕ್ಕು ಮತ್ತು ಅದರ ಮರಿಗಳಿಗಾಗಿ ಆಹಾರ ಮತ್ತು ರಕ್ಷಣೆಯ ಸರಿಯಾದ ವ್ಯವಸ್ಥೆ ಮಾಡಬೇಕು. ಅವುಗಳ ಸೇವೆ ಮಾಡುವುದರಿಂದ ನಿಮಗೆ ಅಸಂಖ್ಯಾತ ಪುಣ್ಯ ಲಭಿಸುತ್ತದೆ. ಈಗ ನಾವು ಕೆಲವು ಆಳದ ವಿಷಯಗಳಿಗೆ ಹೋಗೋಣ. ಕೆಲವೊಮ್ಮೆ ಬೆಕ್ಕಿನ ನಡವಳಿಕೆ ಬಹಳ ವಿಚಿತ್ರವಾಗಿರುತ್ತದೆ. ಉದಾಹರಣೆಗೆ ಮನೆಗೆ ಬಂದು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಕುಳಿತುಕೊಳ್ಳುವುದು ಅಥವಾ ಒಬ್ಬ ನಿರ್ದಿಷ್ಟ ವ್ಯಕ್ತಿಯ ಬಳಿಗೆ ಹೋಗುವುದು. ಇದನ್ನು ಸಹ ಅರ್ಥ ಮಾಡಿಕೊಳ್ಳಿ. ಬೆಕ್ಕು ಮನೆಯ ಬ್ರಹ್ಮಸ್ಥಾನದಲ್ಲಿ, ಅಂದರೆ ಮನೆಯ ಮಧ್ಯಭಾಗದಲ್ಲಿ ಬಂದು ಕುಳಿತುಕೊಂಡರೆ ಅದು ನಿಮ್ಮ ಮನೆಯ ಶಕ್ತಿ ಸಮತೋಲಿತವಾಗಿದೆ ಎಂದು ಸೂಚಿಸುತ್ತದೆ. ಆದರೆ ಅದು ಕತ್ತಲೆಯಾದ ಮೂಲೆಯಲ್ಲಿ ಅಡಗಿಕೊಂಡರೆ ಅಥವಾ ನೀವು ಹೂಳುವ ಸ್ಥಳದಲ್ಲಿ ಅಡಗಿಕೊಂಡರೆ ಅದು ಆ ಸ್ಥಳದಲ್ಲಿ ನಕಾರಾತ್ಮಕ ಶಕ್ತಿಯ ಸಂಗ್ರಹವಿದೆ ಎಂದು ಸೂಚಿಸುತ್ತದೆ. ಆ ಸ್ಥಳವನ್ನು ತಕ್ಷಣವೇ ಸ್ವಚ್ಛಗೊಳಿಸಬೇಕು. ಅಲ್ಲಿ ಗಂಗಾಜಲವನ್ನು ಚಿಮುಕಿಸಬೇಕು ಮತ್ತು ಧೂಪವನ್ನು ಹಚ್ಚಬೇಕು. ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಬಳಿಗೆ ಬೆಕ್ಕು ಪದೇ ಪದೇ ಹೋಗಿ ಕುಳಿತುಕೊಂಡರೆ ಅದಕ್ಕೆ ಎರಡು ಅರ್ಥಗಳಿರಬಹುದು. ಒಂದು, ಅದು ಆ ವ್ಯಕ್ತಿಯ ಅನಾರೋಗ್ಯವನ್ನು, ಆ ವ್ಯಕ್ತಿಯ ನಕಾರಾತ್ಮಕ ಶಕ್ತಿಯನ್ನು ತನ್ನ ಮೇಲೆ ತೆಗೆದುಕೊಂಡು ಸಹಾಯ ಮಾಡಲು ಪ್ರಯತ್ನಿಸುತ್ತಿದೆ. ಅಥವಾ ಅದು ಒಂದು ಅಶುಭ ಸಂಕೇತವಾಗಿರಬಹುದು, ಆ ವ್ಯಕ್ತಿಯ ಕಷ್ಟ ಹೆಚ್ಚಾಗಲಿದೆ ಎಂದು. ಇದನ್ನು ನಿರ್ಧರಿಸಲು ನೀವು ಇತರ ಪರಿಸ್ಥಿತಿಗಳನ್ನು ಮತ್ತು ನಿಮ್ಮ ವಿವೇಚನೆಯನ್ನು ಬಳಸಬೇಕು. ಮತ್ತೊಂದು ಬಹಳ ಮುಖ್ಯವಾದ ನಂಬಿಕೆಯನ್ನು ಗಮನಿಸಿ. ನಿಮ್ಮ ಮೇಲೆ ಅಥವಾ ನಿಮ್ಮ ಮನೆಯ ಮೇಲೆ ಬೆಕ್ಕು ಹರಿದಾಡುವುದಾಗಿ ನೀವು ಕನಸಿನಲ್ಲಿ ಕಂಡರೆ ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತದೆ ಎಂದು ನಿರ್ನಿಶ್ಚಯವಾಗಿ ಸೂಚಿಸುತ್ತದೆ. ಅಥವಾ ನಿಮ್ಮ ಮನೆಯ ವಾಸ್ತು ದೋಷವಿದೆ ಅಥವಾ ನಿಮ್ಮ ಮನೆಯ ಮೇಲೆ ಬ್ಯಾದು ಮಾಡಿರುವವರಿದೆ. ಈ ವಿಷಯಗಳನ್ನು ನಾವು ಬೇರೆ ಒಂದು ವಿಡಿಯೋದಲ್ಲಿ ವಿವರವಾಗಿ ಚರ್ಚಿಸೋಣ. ಎಂತದ್ದೇ, ಬೆಕ್ಕಿನ ವರ್ತನೆಯು ಬಹಳ ಆಳವಾದ ಸಂಕೇತಗಳನ್ನು ನೀಡುತ್ತದೆ. ಅದನ್ನು ವಿಜ್ಞಾನದಿಂದ ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯವಾಗಿದೆ.
ಪ್ರಕಾರ ನೀವು ನಿದ್ರಿಸುತ್ತಿರುವಾಗ ಬೆಕ್ಕು ಬಂದು ನಿಮ್ಮ ತಲೆಯನ್ನು ನೆಕ್ಕಿದರೆ ಅದು ಸರಕಾರದ ವ್ಯವಹಾರಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಸಂಕೇತವಾಗಿರಬಹುದು. ಕಾಲುಗಳನ್ನು ನೆಕ್ಕಿದರೆ ಅದು ಭವಿಷ್ಯದಲ್ಲಿ ಸಣ್ಣ ಅನಾರೋಗ್ಯದ ಸಂಕೇತವಾಗಿರಬಹುದು ಮತ್ತು ನಿಮ್ಮ ಕಾಲುಗಳನ್ನು ದಾಟಿ ಹೋದರೆ ಅದು ಯಾವುದಾದರೂ ಕಷ್ಟ ಬರುವ ಸಂಕೇತವಾಗಿರಬಹುದು. ಇವೆಲ್ಲವೂ ಲೋಕನಂಬಿಕೆಗಳು. ಇವುಗಳ ಆಧಾರ ಅನುಭವ ಮತ್ತು ಪರಿಶೀಲನೆ. ಈಗ ಪ್ರಶ್ನೆ ಏನೆಂದರೆ, ಬೆಕ್ಕು ಮನೆಯೊಳಗೆ ಬರುವುದು ಅಶುಭ ಸಂಕೇತವನ್ನು ನೀಡುತ್ತಿದ್ರೆ ಏನು ಮಾಡಬೇಕು? ಅದನ್ನು ಹೊಡೆಯುವುದು ಅಥವಾ ಹಾನಿ ಮಾಡುವುದು ಸರಿಯೇ? ಇಲ್ಲ, ಖಂಡಿತ ಇಲ್ಲ. ಹಿಂದೂ ಧರ್ಮದಲ್ಲಿ ಯಾವುದೇ ಜೀವಿಗೆ ಕಷ್ಟ ಕೊಡುವುದು ಪಾಪವೆಂದು ಭಾವಿಸ್ತಾರೆ. ಬೆಕ್ಕು ಸ್ವತಃ ದೇವಿಯ ಸ್ವರೂಪ. ಅದು ಒಂದು ಸಂದೇಶವಾಹಕ. ಅದು ನಿಮಗೆ ಅಶುಭ ಸಂಕೇತವನ್ನು ನೀಡುತ್ತಿರುವುದರಲ್ಲಿ ಅದರ ತಪ್ಪಿಲ್ಲ. ಅದು ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದೆ, ನಿಮ್ಮನ್ನು ಎಚ್ಚರಿಸುತ್ತಿದೆ. ಅದಕ್ಕೆ ಕಷ್ಟ ಕೊಡುವುದರಿಂದ ನೀವು ಹೆಚ್ಚು ಪಾಪಕ್ಕೆ ಗುರಿಯಾಗುತ್ತೀರಿ ಮತ್ತು ನಿಮ್ಮ ದುರದೃಷ್ಟವನ್ನು ದ್ವಿಗುಣಗೊಳಿಸುತ್ತೀರಿ. ಸರಿಯಾದ ಮಾರ್ಗವೆಂದರೆ ಅದರ ಸಂಕೇತವನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರ ಮಾಡುವುದು. ಬೆಕ್ಕಿನ ಆಗಮನವು ಯಾವುದೇ ನಕಾರಾತ್ಮಕ ಶಕ್ತಿ ಅಥವಾ ಪಿತೃದೋಷದ ಸಂಕೇತ ಎಂದು ನೀವು ಭಾವಿಸಿದರೆ, ಮೊದಲಿಗೆ ನಿಮ್ಮ ಮನೆಯಲ್ಲಿ ನಿಯಮಿತವಾಗಿ ಪೂಜೆಗಳನ್ನು ಪ್ರಾರಂಭಿಸಿ. ಬೆಳಿಗ್ಗೆ ಸಂಜೆ ತುಪ್ಪದ ದೀಪವನ್ನು ಹಚ್ಚಿ, ಗುಗ್ಗುಲು ಅಥವಾ ಕರ್ಪೂರದ ಧೂಪವನ್ನು ಹಾಕಿ, ಹನುಮಾನ್ ಚಾಲೀಸ ಅಥವಾ ದುರ್ಗಾ ಸಪ್ತಶತಿ ಪಠಣ ಮಾಡಿ ನಿಮ್ಮ ಮನೆಯನ್ನು ಶುಚಿಯಾಗಿಡಿ. ಅಮಾವಾಸ್ಯೆ ದಿನದಂದು ಪೂರ್ವಜರಿಗಾಗಿ ಆಹಾರವನ್ನು ತೆಗೆದುಕೊಂಡು ಅದನ್ನು ಯಾವುದೇ ಪ್ರಾಣಿಗೆ, ವಿಶೇಷವಾಗಿ ನಾಯಿ ಅಥವಾ ಕಾಗೆಗೆ ತಿನ್ನಿಸಿ. ನೀವು ಬೆಕ್ಕಿಗೆ ಹಾಲು ಅಥವಾ ಆಹಾರವನ್ನು ಸಹ ನೀಡಬಹುದು. ಹೀಗೆ ಮಾಡುವುದರಿಂದ ಪಿತೃದೋಷ ಶಾಂತವಾಗುತ್ತದೆ. ಹಣದ ನಷ್ಟವಾಗುತ್ತದೆ ಎಂದು ನೀವು ಭಾವಿಸಿದರೆ ಶುಕ್ರವಾರದಂದು ಲಕ್ಷ್ಮೀ ದೇವಿಯ ಪೂಜೆ ಮಾಡಿ ಒಂದು ಚಿಕ್ಕ ಬಾಲಕಿಗೆ ಕೀರ್ ಹೊತ್ತಿ ಹಾಕಿ. ನಿಮ್ಮ ಮನೆಯ ಮುಖ್ಯದ್ವಾರವನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಬೆಕ್ಕನ್ನು ದೋಷಿ ಎಂದು ಭಾವಿಸುವುದಕ್ಕಿಂತ ಅದರ ಮೂಲಕ ಬಂದ ಸಂದೇಶವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಕರ್ಮಗಳನ್ನು, ನಿಮ್ಮ ಮನೆಯ ಶಕ್ತಿಯನ್ನು ಮತ್ತು ನಿಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಸುಧಾರಿಸಲು ಪ್ರಯತ್ನಿಸಿ. ಬೆಕ್ಕು ಒಂದರ್ಥ ಅದು ನಿಮಗೆ ನಿಮ್ಮ ಚಿತ್ರವನ್ನು ಮಾತ್ರ ತೋರಿಸುತ್ತದೆ. ಚಿತ್ರ ಒಳ್ಳೆಯದಾಗದಿದ್ದರೆ ಕನ್ನಡಿ ಒಡೆಯುವುದರಿಂದ ನೀವೇನನ್ನೂ ಸಾಧಿಸಲು ಸಾಧ್ಯವಿಲ್ಲ. ನೀವು ನಿಮ್ಮನ್ನು ಸುಧಾರಿಸಿಕೊಳ್ಳಬೇಕು. ಈ ಸೃಷ್ಟಿ ಎಲ್ಲವೂ ಒಂದಕ್ಕೊಂದು ಮಾತನಾಡುತ್ತದೆ. ಗಾಳಿ ಮಾತನಾಡುತ್ತದೆ, ನೀರು ಮಾತನಾಡುತ್ತದೆ, ಅಗ್ನಿ ಮಾತನಾಡುತ್ತದೆ ಮತ್ತು ಜೀವಜಂತುಗಳು ನಮಗೆ ಅತ್ಯಂತ ನಿಕಟ ಸಂದೇಶವಾಹಕಗಳು. ಅವುಗಳ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವುದೇ ನಿಜವಾದ ಜ್ಞಾನ. ನೀವು ಪ್ರಕೃತಿಯ ಈ ಸಣ್ಣ ಸಣ್ಣ ಸಂಕೇತಗಳ ಮೇಲೆ ಗಮನಹರಿಸಲು ಪ್ರಾರಂಭಿಸಿದಾಗ ನಿಮ್ಮ ಜೀವನ ದೃಷ್ಟಿಕೋನ ಬದಲಾಗುತ್ತದೆ. ಪ್ರತಿ ಘಟನೆಯಲ್ಲಿ ಒಂದು ಆಳವಾದ ಅರ್ಥ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ನೀವು ಒಂಟಿಯಾಗಿರುವುದಿಲ್ಲ. ಈ ಸಂಸ್ಥೆ, ಈ ಸೃಷ್ಟಿ ಪ್ರತಿ ಕ್ಷಣ ನಿಮಗೆ ಮಾರ್ಗದರ್ಶನ ನೀಡಲು ಸಿದ್ಧವಾಗಿರುತ್ತದೆ. ಆದ್ದರಿಂದ ನಿಮ್ಮ ಹೊಸ್ತಿಲಿಗೆ ಆ ನಿಗೂಢ ಬೆಕ್ಕು ಮತ್ತೆ ಬಂದಾಗ ಅದನ್ನು ನೋಡಿ ಭಯಪಡಬೇಡಿ ಅಥವಾ ಕೋಪಗೊಳ್ಳಬೇಡಿ. ಒಂದು ಕ್ಷಣ ನಿಲ್ಲಿ, ಅದರ ಕಣ್ಣುಗಳಲ್ಲಿ ನೋಡಿ, ಅದರ ಶಾಂತ ಅಥವಾ ಅಶಾಂತ ನಡವಳಿಕೆಯನ್ನು ಅನುಭವಿಸಿ. ಅದು ನಿಮ್ಮೊಂದಿಗೆ ಏನನ್ನು ಹೇಳುತ್ತಿದೆ? ಅದು ನಿಮಗಾಗಿ ಆಳವಾದ ಹೇಳಲಾಗದ ಸಂದೇಶವನ್ನು ತಂದಿದೆ. ಆ ಸಂದೇಶವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ಆ ಸಂದೇಶವು ನಿಮ್ಮ ಜೀವನದಲ್ಲಿ ಮುಚ್ಚಿದ ಬಾಗಿಲನ್ನು ತೆರೆಯಲು ಪ್ರಮುಖವಾಗಿರಬಹುದು. ಆ ಸಂದೇಶವು ನಿಮಗೆ ಬರಲಿರುವ ಯಾವುದೇ ಚಂಡಮಾರುತದಿಂದ ರಕ್ಷಿಸಲು ಒಂದು ಸಂಕೇತವಾಗಿರಬಹುದು, ಅಥವಾ ಅದು ಸ್ವತಃ ಸಮೃದ್ಧಿಯ ರೂಪದಲ್ಲಿ ನಿಮ್ಮ ಹೊಸ್ತಿಲಲ್ಲಿ ನಿಂತಿರಬಹುದು. ಜೀವನವು ರಹಸ್ಯಗಳಿಂದ ತುಂಬಿದೆ ಮತ್ತು ಈ ರಹಸ್ಯಗಳನ್ನು ಅರ್ಥ ಮಾಡಿಕೊಂಡವನು ಜ್ಞಾನಿ ಎಂದು ಕರೆಯಲ್ಪಡುತ್ತಾನೆ. ಇಂದು ಈ ಮಾಹಿತಿಯು ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರುವ ಮಾನಸಿಕ ಸಂದೇಹಗಳಿಗೆ ಉತ್ತರವನ್ನು ನೀಡಿರುತ್ತದೆ, ನಿಮಗೆ ಹೊಸ ದೃಷ್ಟಿಕೋನವನ್ನು ನೀಡಿರುತ್ತದೆ ಎಂದು ನಾನು ಆಶಿಸುತ್ತೇನೆ. ಜ್ಞಾನವೇ ನಿಜವಾದ ಶಕ್ತಿ. ಅದು ನಮ್ಮನ್ನು ಅಜ್ಞಾನದ ಅಂಧಕಾರದಿಂದ ಹೊರತಂದು ಸತ್ಯದ ಜ್ಯೋತಿಯ ಕಡೆಗೆ ನಡೆಸುತ್ತದೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.